ಅಂಥವ್ರು ಮಾತ್ರ ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ಬರ್ತಾರೆ. ಅದು ಪೇಂಟರ್ ಇರ್ಬೋದು, ಕಾರ್ಪೆಂಟರ್ ಇರ್ಬೋದು, ಎಲೆಕ್ಟ್ರಿಷಿಯನ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಆಮೇಲೆ ರೋಡ್ ಕೆಲಸ ಮಾಡುವಂತ ರೋಡ್ ಇದು ಎಗಿತಾರಲ್ಲ ಅದು ಕೆಲಸ ಬರುತ್ತೆ. ಆಮೇಲೆ ಲೈನ್ ಕಂಬ ಹಾಕೋರು ಬರ್ತಾರೆ. ಇವೆಲ್ಲ ದುರಸ್ತಿ ಕೆಲಸದಲ್ಲಿ ಮಾಡ್ತಾರೆ. ಈಗ ಪಾಯ ತೋಡೋರು ಬರ್ತಾರೆ. ಆಮೇಲೆ ಕಟ್ಟಡವನ್ನ ಡಿಮಾಲಿಷನ್ ಮಾಡ್ತಂತ ಆ ಕೆಲಸಗಾರರು ಬರ್ತಾರೆ, ಎಲ್ಲ ಹೆಲ್ಪರ್ಸ್ ಬರ್ತಾರೆ. ಈ ರೀತಿ ಇರುವಂತ ಎಲ್ಲ ಕಾರ್ಮಿಕರು ನೋಂದಣಿ ಮಾಡಬೇಕು. ಇದಕ್ಕಾಗಿ ನಾಡಪ್ರಭು ಕೆಂಪೇಗೌಡ ಕಟ್ಟಡ ಕಾರ್ಮಿಕ ಸಂಘ ನಮ್ಮ ಶಿವಣ್ಣವರು ನಿಜವಾಗ್ಲೂ ನಾವು ಲಗ್ಗೆರೆ ಇದ್ದಾಗ ನಾವು ಅವ್ರು ಸೇರಿ ಚೆನ್ನಾಗಿ ಕೆಲಸ ಮಾಡಿದ್ವಿ. ಇಲ್ಲಿಯೂ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಸಿಗಬೇಕಾಗಿರೋ ಸವಲತ್ತು ಅವ್ರು ತಗೊಳ್ಬೇಕಾಗಿದೆ. ನಿಮ್ಗೆ ಏನಿದೆ, ನಿಮ್ ಶೈಕ್ಷಣಿಕ ಧನ ಸಹಾಯ ಇರ್ಬೋದು, ಮದುವೆ ಧನ ಸಹಾಯ ಇರ್ಬೋದು, ಮತ್ತೆ ವೈದ್ಯಕೀಯ ಧನ ಸಹಾಯ ಇರ್ಬೋದು ಎಲ್ಲ. ಮತ್ತೆ ಆ ಸಹಾಯಧನಕ್ಕೆ ಏನಂದ್ರೆ 6 ತಿಂಗಳ ಸಮಯ ಇರುತ್ತೆ. ನೀವು ಏನಾದ್ರೂ ಆಕ್ಸಿಡೆಂಟ್ ಆಗಿ ದವಾಖಾನೆ ಹಾಸ್ಪಿಟಲ್ ಏನಾದ್ರು ತೋರಿಸಿದ ಮೇಲೆ 6 ತಿಂಗಳ ಒಳಗೆ ಅರ್ಜಿ ಮಾಡಿಲ್ಲ, ಕಟ್ಟಡ ಕಾರ್ಮಿಕರ ಕಾರ್ಡ್ ಅನ್ನ ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಬೆನಿಫಿಟ್ ಸಿಗಲ್ಲ. ಆಮೇಲೆ ಯಾಕೆ ನಮ್ಗೆ ಬರ್ತಾ ಇಲ್ಲ ಅಂದ್ರೆ ನಿಮ್ಗೆ ಅದು ಸರ್ಕಾರದ ನಿಯಮ ಇದೆ. ನಿಯಮ ಮೀರಿ ಯಾವ ಅಧಿಕಾರಿಗೂ ದುಡ್ಡು ಸ್ಯಾಂಕ್ಷನ್ ಮಾಡಕ್ ಬರಂಗಿಲ್ಲ. ಮತ್ತೆ ನೇರವಾಗಿ ಇದು ಇದೆ, ಏನಿದೆ ನಿಮ್ಮ ಬೆನಿಫಿಟ್ ಡೈರೆಕ್ಟ್ DBT ಇದೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇದೆ. ಯಾವುದೇ ರೀತಿ ಇದು ಇರಂಗಿಲ್ಲ, ನೇರವಾಗಿ ನಿಮ್ಮ ಅಕೌಂಟ್ಗೆ ಬರ್ತದೆ. ಅದಕ್ಕಾಗಿ ನೀವು ಯೋಜನೆ ಬಗ್ಗೆ ತಿಳ್ಕೋಬೇಕು, ಏನ್ ಯೋಜನೆ ಇದೆ, ಯಾವಾಗ ಅರ್ಜಿ ಹಾಕ್ಬೇಕು, ಯಾವ ಕೆಲಸ ಮಾಡ್ಬೇಕು. ಆಮೇಲೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಯಾರು ಇರ್ತೀರಿ ಅವರ ಅರ್ಜಿಗಳು ತುಂಬುವಾಗ ಸಂಪೂರ್ಣವಾಗಿ ತುಂಬಬೇಕು. ಯಾಕಂದ್ರೆ ಅವು ಅರ್ಜಿಯಲ್ಲಿ ನಾವು ರಿಜೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ನಮಗೆ ದಾಖಲಾತಿ ನೋಡ್ತಾರೆ, ನೋಡಿ ಅರ್ಜಿ ಇದೇ ರೀತಿ ತಪ್ಪಾಗಿದೆ, ನಮ್ಮ ಮೇಲಧಿಕಾರಿಗಳು ನಮ್ಗೆ ಕೇಳ್ತಾರೆ. ಬೋರ್ಡ್ CU ಇರ್ಬೋದು, ಎಲ್ಲ ಕಡೆ ವೆರಿಫಿಕೇಶನ್ ಭಾಳ ಆಗ್ತಾ ಇದ್ದಾವೆ. ನಿಜವಾದ ಕಾರ್ಮಿಕರು ಬೆನಿಫಿಟ್ ತಗೋಬೇಕಾಗಿದೆ. ನಿಜವಾದ ಕಾರ್ಮಿಕರು ಯಾರಿದ್ದಾರೆ ಅವರು ಬೆನಿಫಿಟ್ 100ಕ್ಕೆ 100 ತಗೋಬೇಕಾಗಿದೆ. ಅನಧಿಕೃತ ಅಥವಾ ಅನರ್ಹ ಕಾರ್ಮಿಕರು ಇದರಲ್ಲಿ ಬೆನಿಫಿಟ್ ಅಲ್ಲಿ ಯಾವುದೇ ರೀತಿ ಅವ್ರಿಗೆ ಸಿಗಂಗಿಲ್ಲ. ಯಾಕಂದ್ರೆ ಅದಕ್ಕೆ ನಮ್ಗೀಗ ಇಲಾಖೆಯಿಂದ ಬೇರೆ ಸಿಬ್ಬಂದಿ ನೇಮಕಗೊಂಡಿದ್ದಾರೆ, ನಾವು ಎಲ್ಲ ಕೆಲಸ ಮಾಡ್ತಿದ್ದೇವೆ, 100% ವೆರಿಫಿಕೇಶನ್ ಆಗ್ತಾ ಇದೆ. ಅದಕ್ಕಾಗಿ ಸಂಘದವರು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಬೆನಿಫಿಟ್ ಎಲ್ಲಿ ಯಾರಿಗೆ ಸಿಗಬೇಕಾಗಿದೆಯಲ್ಲ ಒಳ್ಳೆ, ಯಾಕಂದ್ರೆ ಎಷ್ಟೋ ಕಡೆ ದೂರದಲ್ಲಿ ಬಂದಂದ್ರೆ ನಮಗೆ ಮನೆ ಮನೆಗಳಿಗೆ ಹೋಗಿ ನಾವು ಭೇಟಿ ಹಾಕಾಗಲ್ಲ. ಸಂಘದವರು ಪ್ರತಿಯೊಂದು ಅವ್ರ ಏರಿಯಾದಲ್ಲಿ ಪರಿಚಯ ಇದ್ದಾಗ ಅವರು ನಮ್ಮ ಜೊತೆ ಕೈ ಜೋಡಿಸಿದಾಗ ಎಲ್ಲ ಕಾರ್ಮಿಕರಿಗೆ ನಾವು ಸಹಾಯ ಮಾಡ್ಬೋದು. ಆದ್ರೆ ನೋಂದಾಯಿತ ಮಾಡುವಾಗ ನಿಜವಾದ ಕಾರ್ಮಿಕರು ನೀವು 90 ದಿನ ಕೆಲಸ ಮಾಡಿದ್ರೆ ಮಾತ್ರ ಅರ್ಜಿ ಹಾಕಿ, ಇಲ್ಲ ಅಂದ್ರೆ ನಿಮ್ಗೆ ದುಡ್ಡು ಸಿಗಲ್ಲ. ಸುಮ್ಮನೆ ಇಲ್ಲ ಸರ್ ನಾವು ಕಾರ್ಡ್ ಮಾಡ್ಕೊಂಡಿದ್ವಿ ನಮ್ಗೆ ಯಾವ್ದು ಬೆನಿಫಿಟ್ ಸಿಗಲ್ಲ ಅಂದ್ರೆ, ಯಾಕಂದ್ರೆ ನೀವು ನಿಜವಾದ ಕಾರ್ಮಿಕರಾಗಿರಲ್ಲ, ಸಿಗಂಗಿಲ್ಲ. ಮತ್ತೆ ಅರ್ಜಿಯನ್ನ ಸಂಪೂರ್ಣವಾಗಿ ತುಂಬಿರ್ಬೇಕಾಗತ್ತೆ. ಅರ್ಜಿಯಲ್ಲಿ ಏನಾದ್ರೂ ನೀವು ವಿಳಾಸದಲ್ಲಿ ತಪ್ಪಾಗಿದ್ದು ಅಥವಾ ಮಾಲೀಕರ ಬಗ್ಗೆ ಮಾಲೀಕರದ ಸಂಪೂರ್ಣ ವಿವರ ತುಂಬಿಲ್ಲ ಅಂದ್ರೆ ನಿಮ್ಗೆ ದುಡ್ಡು ಸ್ಯಾಂಕ್ಷನ್ ಆಗಲ್ಲ. ಈ ರೀತಿಯಾಗಿ ನಿಮ್ಗೆ ಏನ್ ಬೆನಿಫಿಟ್ಸ್ ಇದೆಯಲ್ಲ ಕರೆಕ್ಟ್ ಆಗಿ ತುಂಬಿದ ಮೇಲೆ ಸಿಕ್ಕಿಲ್ಲ ಅಂದ್ರೆ ನೇರವಾಗಿ ನೀವು ಮತ್ತೆ ಮೇಲ್ಮನವಿ ಸಲ್ಲಿಸಬಹುದು. ಈಗ ಕಾರ್ಮಿಕರಿಗೆ ಎಷ್ಟು ಅನುಕೂಲ ಇದೆ ಅಂದ್ರೆ ಅವ್ರ ಮೇಲ್ಮನವಿ ಸಹಿತ ಸಲ್ಲಿಸಬಹುದು. ಅವರು ಯಾವ್ದೇ ರೀತಿ ನಿಮ್ಗೆ ಏನೋ ದುಡ್ಡು ನಮ್ಗೆ ನಾವೇನಾದ್ರೂ ನೋಡಕ್ ಬಂದಾಗ ಅಕ್ಕಪಕ್ಕದ ಮನೆ ಕೇಳ್ತೇವೆ, ಇವ್ರು ಏನ್ ಕೆಲಸ ಮಾಡ್ತಾರೆ, ಇಲ್ಲ ಸರ್ ಅವ್ರು ಕೆಲಸ ಮಾಡಲ್ಲ, ಹಿಂಗೆ ಎಲ್ಲೋ ಇಲ್ಲಿ ಬೇರೆ ಕಡೆ ಟೇಲರಿಂಗ್ ಕೆಲಸ ಮಾಡ್ತಾರೆ, ಅದು ಮಾಡ್ತಾರೆ. ಆದ್ರೆ ನಿಜವಾಗ್ಲೂ ಅವರು ಕೆಲಸ ಮಾಡ್ತಿರ್ತಾರೆ, ಎಲೆಕ್ಟ್ರಿಷಿಯನ್ ಮಾಡ್ತಿರ್ತಾರೆ, ಬಟ್ ಹೋಗಿದ್ರೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ, ಬಟ್ ಅದ್ರ ಜೊತೆ ಅವ್ನು ಬೇರೆ ಕೆಲಸ ಮಾಡ್ತಿರ್ತಾನೆ. ನಮ್ಮ ಇದ್ರದ ಕಾಯ್ದೆಯಲ್ಲಿ ಇರೋದು 90 ದಿನ, ಎರಡು ಕೆಲಸ ಮಾಡಿದವರು ಬರ್ತದೆ. ಆದ್ರೆ ನೀವು ಅವಾಗ ನಾವೇನಾದ್ರೂ ತಪ್ಪಾಗಿ ನಾವು ಅರ್ಜಿ ನಾವು ಪರಿಶೀಲನೆ ವರದಿ ಕೊಟ್ಟಾಗ ನೀವು ಬಂದು ಮೇಲ್ಮನವಿ ಸಲ್ಲಿಸಬಹುದು, ಇಲ್ಲ ಇವರು ನಿಜವಾದ ಕಾರ್ಮಿಕರಿದ್ದಾರೆ, ಅವ್ನು ಮತ್ತೊಂದ್ಸಲ ಪರಿಶೀಲನೆ ಆಗುತ್ತೆ, ನಿಜವಾದ ಕಾರ್ಮಿಕರಿದ್ರೆ ನಿಮ್ ದುಡ್ಡು ಸಿಕ್ಕೇ ಸಿಗುತ್ತೆ.
ಇಷ್ಟು ಹೇಳ್ತಾ ಮತ್ತೆ ಯಾವುದೇ ರೀತಿ ನಿಮ್ದು ಏನಾದರೂ ಸಮಸ್ಯೆ ಇದ್ರೆ ತಗೊಳ್ಳಿ. ಆಮೇಲೆ ಈಗ ಟ್ರೈನಿಂಗ್ ಮತ್ತು ಟೂಲ್ ಕಿಟ್ ಕೊಡೋ ಕಾರ್ಯಕ್ರಮ ಒಳ್ಳೆ ಯಶಸ್ವಿಯಾಗಿ ಮಾಡಿದ್ದಾರೆ. ಈಗ ನಮ್ಮ ಕರೆಸಿ ಮಾತಾಡೋದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸಿ ನಮ್ಮ
RPL kit distribution ಮತ್ತು ಟ್ರೈನಿಂಗ್ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದೆ. ಸೊ ಹಾಗಾಗಿ ಎಲ್ಲ ಫಲಾನುಭವಿಗಳು ಅದರದ್ದು ಸದುಪಯೋಗ ಪಡ್ಕೊಳ್ಳಿ ಅಂತ ನಾವು ಆಶಿಸ್ತೀವಿ. ಎಲ್ಲ ಆಮೇಲೆ ಮೆಡಿಕಲ್ ಚೆಕಪ್ ಸಹ ನಡೀತಾ ಇದೆ ಕಟ್ಟಡ ಕಾರ್ಮಿಕರಿಗೆ. ಇವತ್ತಿನ ಕಾರ್ಯಕ್ರಮದ್ದು ಉದ್ದೇಶ ಇಷ್ಟೇ.
ಶಾಸಕರು ಬಂದಿದ್ರು, ಯಾವ ರೀತಿ ಏನು ಸಂದೇಶ ಕೊಟ್ಟರು ಮೇಡಮ್?
ಸಾಹೇಬರು ಶಾಸಕರು ಬಂದಿದ್ರು. ಇಲ್ಲ ಕಟ್ಟಡ ಕಾರ್ಮಿಕರು ಎಲ್ಲನೂ ಕಾರ್ಮಿಕ ಮಂಡಳಿ, ಕಟ್ಟಡ ಕಾರ್ಮಿಕ ಮತ್ತು ಇತರೆ ಕಾರ್ಮಿಕ ಮಂಡಳಿಯಿಂದ ಏನೇನು ಸೌಲಭ್ಯಗಳಿದೆ ಕಟ್ಟಡ ಅಸಂಘಟಿತ ಕಾರ್ಮಿಕರಿಗೆ ಅದನ್ನೆಲ್ಲ ತಗೊಳ್ಳಿ ಅಂತ ಸಾಹೇಬರು ಮನದಟ್ಟವಾಗಿ ಕಾರ್ಮಿಕರಿಗೆ ಎಲ್ಲರಿಗೂ ಹೇಳಿದ್ದಾರೆ. ಇವತ್ತು ಇಲ್ಲಿ RPL training ನಡೀತಾ ಇದೆ. ಟ್ರೈನಿಂಗ್ ಮಾರ್ನಿಂಗಿಂದ ಸಾಯಂಕಾಲವರೆಗೂ ಇರುತ್ತೆ, 10 ದಿನ ಇರುತ್ತೆ. ಟ್ರೈನಿಂಗ್ ಕೊಟ್ಟಾದ್ಮೇಲೆ ಅವ್ರಿಗೆ ಕಿಟ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ ಮತ್ತು ಫಲಾನುಭವಿಗೆ ಇವತ್ತು ಫಲಾನುಭವಿಗಳು ಡಿವಿಷನ್ 1, ಡಿವಿಷನ್ 2 ಇಂದ ಇದ್ದಾರೆ, 2 ಡಿವಿಷನ್ ಇಂದ ಇದ್ದಾರೆ. ಕಾರ್ಮಿಕ ಅಧಿಕಾರಿಗಳು ಡಿವಿಷನ್ 5 ಇಂದ 99 ಎಂಪ್ಲಾಯೀಸು, ಡಿವಿಷನ್ 1 ಇಂದ 160 ಇದ್ದಾರೆ. 160 ಪ್ಲಸ್ 99 ಎಂಪ್ಲಾಯೀಸ್ಗೆ ಇವತ್ತು ನಾವು RPL training ಕೊಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಸದುಪಯೋಗ ತಗೊಳ್ಳಿ ಅಂತ ಹೇಳಿ ವರ್ಕರ್ಗೆ ಇಷ್ಟೊತ್ತು ಹೇಳಿದ್ದೀವಿ, ತಗೊಳ್ಳಿ ಅಂತ. ಇದು ಏನು ಹೇಳಿ, ನಕಲಿ ಕಾರ್ಡ್ ಆಯಿತು ಅಂತಂದರೆ ನಮಗೆ ಗೊತ್ತಾಗುತ್ತೆ. ನಾವು ವೆರಿಫಿಕೇಷನ್ಗೆ ಹೋಗ್ತಾ ಇರ್ತೀವಿ. ಅವ್ರ ಮದುವೆ ಧನ ಸಹಾಯ, ಬೇರೆ ಬೇರೆ ರೀತಿ ಧನ ಸಹಾಯಗಳಿದೆ ಬೋರ್ಡಿಂದ. ಆ ಧನ ಸಹಾಯ ಅವರು ಅರ್ಜಿ ಹಾಕಿದಾಗ ನಾವು ಅವ್ರ ಮನೆಗಳಿಗೆ ತೆರಳಿ ನಾವು ಕ್ರಾಸ್ ವೆರಿಫಿಕೇಷನ್ ಮಾಡ್ತೀವಿ. ಅಕ್ಕಪಕ್ಕದ ಮನೆಯವ್ರಿಗೆ 5-6 ಜನರಿಗೆ ಅವ್ರಿಗೆ ಗೊತ್ತಿಲ್ದಂಗೆ ಬಂದು ಅವ್ರಿಗೆ ನಿಜವಾದ ಕಟ್ಟಡ ಕಾರ್ಮಿಕರ, ಅವ್ರು ನಿಜವಾಗಿ ಏನು ಕೆಲಸ ಮಾಡ್ತಿದ್ದಾರೆ ಅಂತ ನಾವು ಕ್ರಾಸ್ ವೆರಿಫೈ ಮಾಡ್ತೀವಿ. ಅವರು ನಿಜವಾಗ್ಲೂ ಕಟ್ಟಡ ಕಾರ್ಮಿಕರಾಗಿದ್ದರೆ ಅದನ್ನು ಧನ ಸಹಾಯನ ಮಂಜೂರು ಮಾಡ್ತೀವಿ. ಇಲ್ಲ ಅಂದರೆ ಅದನ್ನು ನಾವು ಸೀಸ್ ಮಾಡ್ತೀವಿ, ಅಂದರೆ ಅದನ್ನು ಫ್ರೀಸ್ ಮಾಡಿಬಿಡ್ತೀವಿ. ಅಂದರೆ ಅದನ್ನು ಕಾರ್ಡು ಮುಂದೆ ಅದನ್ನು ಎದಕ್ಕೂ ಯೂಸ್ ಮಾಡಬಾರ್ದು ಅನ್ನಂಗೆ ಅದನ್ನು ಫ್ರೀಸ್ ಮಾಡಿ ಅಷ್ಟೇ. ಅದಕ್ಕೆ ಅವರು ನಮಗೆ ನಾವು ಹೇಳಿದಾಗ ಅಲ್ಲಿರುವ ಶಿವಣ್ಣ ಅವರಾಯಿತು, ಕಾರ್ಮಿಕ ಮುಖಂಡರಾಯಿತು, ಸಾಹೇಬ್ರಾಯಿತು, ಎಲ್ಲರೂ ಮಾಡಿ ನಮ್ಮ ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಒಳ್ಳೇದಾಗಲಿ, ಅಸಂಘಟಿತ ಕಾರ್ಮಿಕರಿಗೆ ಎಲ್ಲನೂ ಸೌಲಭ್ಯಗಳನ್ನು ಕೊಡಿ ಅಂತ ತುಂಬ ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಏನೇ ಒಂದು ಫಂಕ್ಷನ್ ಮಾಡಿದ್ರು ಮುಂದಾಗಿ ಬಂದು ನಮಗೆ ಸಪೋರ್ಟಿಗೆ ಬೆನ್ನಿಗೆ ನಿಂತು ಎಲ್ಲದಕ್ಕೂ ಎಲ್ಲ ರೀತಿ ಕೋಆಪ್ರೇಷನ್ ಕೊಡ್ತಾರೆ ಸರ್ ಅವರು. ಇಲ್ಲಿ ಮುಖಂಡರಾಗಿದ್ದಾರೆ ಅವರು ಕೂಡ ಇಲ್ಲಿ ಅವರೇ ಇವತ್ತು ಮೇನ್ ಕಾರಣೀಭೂತರು ಅವರೇ ಅಂತ ಹೇಳ್ಬೋದು. ಅವ್ರದ್ದೇ ಎಲ್ಲ ಕಟ್ಟಡ ಕಾರ್ಮಿಕರು 2 ಡಿವಿಷನ್ದು ಎಲ್ಲರನ್ನೂ ಸೇರಿಸ್ತಾರೆ. ಮತ್ತೆ ಒಂದು ಇದೆ ಅಂತಂದರೆ ತಾವೇನೇ ಇಲಾಖೆಗೆ ಬಂದು ಮೇಡಮ್ ನಮ್ಮಲ್ಲಿ ನೀವು ಟ್ರೈನಿಂಗ್ ಕೊಡಿ, ನಮ್ಮ ವರ್ಕರ್ಗೆ ಹೆಲ್ಪ್ ಮಾಡಿ ಅಂತ ತುಂಬಾ ಕಳಕಳಿಯಿಂದ ಕೇಳ್ಕೊತಾರೆ. ಅದೇ ರೀತಿ ನಾವು ಅವ್ರಿಗೂ
ಕಾರ್ಮಿಕ ಇಲಾಖೆ ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳ್ತೀನಿ. ಏಕೆಂದರೆ ಇವತ್ತು ಭಾನುವಾರ ತುಂಬ ಪ್ರೋಗ್ರಾಮ್ಗಳಿದೆ. ಆದರೂ ಮೇಡಮ್ ಅವರು ನಮಗೆ ಇಡೀ ಬೆಂಗಳೂರು, ಅರ್ಧ ಬೆಂಗಳೂರೇ ಸಹ ಮೇಡಮ್ ಅವರು ಬರ್ತದೆ. ಆದರೂ ಅವ್ರ ಕೆಲಸ ಕಾರ್ಯಗಳು ಬಿಟ್ಟು ಕಾರ್ಮಿಕರಿಗೆ ಒಳ್ಳೆಯದಾಗಲಿ ಅಂತ, ಕಾರ್ಮಿಕರಿಗೆ ಇವತ್ತು ಭಾನುವಾರ ರಜೆ ಇರುತ್ತೆ, ಅವ್ರಿಗೆಲ್ಲ ಸೌಲಭ್ಯಗಳು ಸಿಗಲಿ, ಅವ್ರಿಗೆ ಸರ್ಕಾರಿ ಸೌಲಭ್ಯ ಸಿಗಲಿ, ಎಲ್ಲರೂ ಚೆನ್ನಾಗಿದೆ ಅಂತೇಳಿ ಮೇಡಮ್ ಅವರು ನಮ್ಮ ಏರಿಯಾಗೆ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತ ನಾವು ಈ ಮೂಲಕ ತಮಗೆ ತಿಳಿಸ್ತೇವೆ.
ಜನಪ್ರಿಯ ಶಾಸಕರು ಬಂದು ಚಾಲನೆ ನೀಡೋಗಾರ ಏನು ಹೇಳ್ತೀರಾ ಶಾಸಕರ ಬಗ್ಗೆ?
ಮಾನ್ಯ ಶಾಸಕರು ಸುರೇಶ್ ಕುಮಾರ್ ಅವರು ಸಹ ಕಾರ್ಮಿಕ ಸಚಿವರಾಗಿದ್ದರು. ಕಾರ್ಮಿಕ ಸಚಿವರಾಗಿ ಕಾರ್ಮಿಕರಿಗೆ ವಿವಿಧ ಯೋಜನೆಗಳಾಗಿರ್ಬೋದು, ಈಗಾಗಲೇ ನೀವೆಲ್ಲ ನೋಡಿದ್ದೀರ. ವಿಧವಾ ವೇತನ, ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ, ಹಿರಿಯ ನಾಗರಿಕರಿಗೆ ಪಿಂಚಣಿ ಯೋಜನೆ ಎಲ್ಲ ಸಾಹೇಬರ ಆದೇಶ ಪತ್ರಗಳು ಕೊಟ್ಟರು. ಕಟ್ಟಡ ಕಾರ್ಮಿಕರು ಸಹ ಪಿಂಚಣಿ ಯೋಜನೆಯಲ್ಲಿ 3,000 ರೂಪಾಯಿ ಧನ ಸಹಾಯವನ್ನು ಹಲವಾರು ಜನ ನೀಡಿದ್ದಾರೆ. ಇವಾಗ RPL ತರಬೇತಿ ಪಡೆದ ಕಟ್ಟಡ ಕಾರ್ಮಿಕರಿಗೆ ಸಾಂಕೇತಿಕವಾಗಿ ಕಿಟ್ಗಳು ವಿತರಣೆ ಮಾಡಿದ್ದಾರೆ. ಹಾಗೆ ತರಬೇತಿಗೆ ಶಿಬಿರಾರ್ಥಿಗಳಿಗೆ 2,000 ರೂಪಾಯಿ ಧನ ಸಹಾಯ ನೀಡಲು ಅಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ಮಾನ್ಯ ಶಾಸಕರಿಗೆ ಮತ್ತು ನಮ್ಮ ಮುಖಂಡರಿಗೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಶಿವಣ್ಣವರು GBA ಚುನಾವಣೆ ಬರ್ತಾ ಇದೆ, ತಾವು ಕೂಡ ಆಕಾಂಕ್ಷಿನ?
ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ.